ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳ ಹಾಗೂ ರಾಜ್ಯದ ಎಲ್ಲ ಜಿಲ್ಲೆಗಳ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟಗಳ ಸಂಯುಕ್ತ ಆಶ್ರಮದಲ್ಲಿ ಇವತ್ತು ಪ್ರಗತಿಪರ ಹೈನುಗಾರರ ತಾಂತ್ರಿಕ ವಿಚಾರಗೋಷ್ಠಿ ಸಮಾರಂಭ ನಡೆಯಿತು.
ಗೋವಿನ ಸೇವೆಯನ್ನ ಮಾಡುವವನಿಗೆ ಗೋವಿಂದನ ಸದಾಶೀರ್ವಾದವೂ ಇರುತ್ತಂತೆ.
GKVK ಕ್ಯಾಂಪಸ್ನಲ್ಲಿರುವಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟ್ರೀಯ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ಹಾಗಾಗಿ ನಿಮ್ಮೆಲ್ಲರ ಬಾಳು ಬೆಳಗಲಿ, ನಿಮ್ಮ ನಿಮ್ಮ ಕುಟುಂಬದವರಿಗೆ
ಸಚಿವ ವೆಂಕಟೇಶ್, ಜಿಲ್ಲಾ ಸಹಕಾರ ಹಾಲು ಒಕ್ಕೂಟಗಳ ಅಧ್ಯಕ್ಷರು, ಕರ್ನಾಟಕ ಹಾಲು ಮಹಾಮಂಡಳದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಪಾಲ್ಗೊಂಡಿದ್ದರು.
ಸದಾಶೀರ್ವಾದ, ಭಗವಂತನ ಸದಾಶೀರ್ವಾದ ಇರಲಿ, ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ತುಂಬು ಹೃದಯದ ಹಾರೈಕೆಯನ್ನ ಮಾಡ್ಕೊಳ್ತಾ, ಹಾಲು ಒಕ್ಕೂಟದ ಜೈಬುನಿಸಾ ಬೇಗಂರವರು ಇಸ್ಲಾಪುರದವರು 519 ಪಾಯಿಂಟ್.
ಒಕ್ಕೂಟದಿಂದ ಪ್ರತಿ ಮಾಹೆ 25 ಟನ್ ನಂದಿನಿ ಪಶು ಆಹಾರ, 1 ಟನ್ ಖನಿಜ ಮಿಶ್ರಣ ಖರೀದಿ ಮಾಡುತ್ತಿದ್ದಾರೆ ಮತ್ತು ಆಧುನಿಕ
ಡಾಕ್ಟರ್ ವರ್ಗೀಸ್ ಕುರಿಯನ್ ಭಾರತದ ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಅಲೆಯನ್ನೇ ಮೂಡಿಸಿ ರೈತರಿಗೆ ಸಹಕಾರಿ ಹೈನೋದ್ಯಮವೆಂಬ ಆಶಾಕಿರಣದ ಕೊಡುಗೆ ನೀಡಿದಂತಹ ಕ್ಷೀರ ಕ್ರಾಂತಿಯ ಪಿತಾಮಹ.
ಅವರಿಗೆ ಸರ್ಟಿಫಿಕೇಟ್. ಒಕ್ಕೂಟವಾರು ಒಟ್ಟು 16 ಹಾಲು ಒಕ್ಕೂಟಗಳಿವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಒಕ್ಕೂಟವಾರು ಅತಿ ಹೆಚ್ಚು ಹಾಲನ್ನ ಸರಬರಾಜು ಮಾಡಿದಂತಹ
ಚಪ್ಪಾಳೆ ಚಪ್ಪಾಳೆ, ಸಾಧನೆ ತೋರಿದ ಇವರಿಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ.
ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ಶ್ರೀ ಪ್ರಕಾಶ್ ಚಂದ್ರ ಶೆಟ್ಟಿಯವರಿಗೂ ಕೂಡ ಸಹ.
ಮಾಡಿರುವಂತಹ ಎಲ್ಲ ಉತ್ಪಾದಕರಿಗೂ ಕೂಡ ಗೌರವ ಸಲ್ಲಿಸುವಂತಹ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಈಗ ಕಾರ್ಯಕ್ರಮ.
ಸನ್ಮಾನ್ಯ ನಮ್ಮ ಸಚಿವರಾದಂಥ ವೆಂಕಟೇಶ್ ಸಾಹೇಬರು ಕೂಡ ಈಗ ಕಾಮನ್ ಸಪ್ಲೈಯರ್ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಹಾಗೂ ಅನೇಕ ನಮ್ಮ ಸ್ವರ್ಣ ಸಂಚಿಕೆಗಳನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಬಹುತೇಕ ಇವತ್ತು ನಮ್ಮ ಕರ್ನಾಟಕ ಮಹಾಮಂಡಳಿಯಲ್ಲಿ ಇವತ್ತು ಒಂದು ಐತಿಹಾಸಿಕ ದಿನ ಅಂತ ನಾವು ತಿಳ್ಕೋಬಹುದು. ಬಹುತೇಕ ನಾವು ಕರ್ನಾಟಕದಲ್ಲಿರ್ತಕ್ಕಂಥ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ರೈತರನ್ನು ಕರೆಸಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಸನ್ಮಾನಗೊಂಡಿದ್ದಂಥ ಎಲ್ಲ ನಮ್ಮ ಹಾಲು ಉತ್ಪಾದಕ.
ಜೊತೆಗೆ ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ರಾಜ್ಯದಲ್ಲಿ ಈಗ 1 ಲಕ್ಷ ಲೀಟರ್ನು ದಾಟಿದ್ದೇವೆ ಸಂಗ್ರಹಣೆಯಲ್ಲಿ. ಇಡೀ ರಾಜ್ಯದಲ್ಲಿ ಅಲ್ಲ, 1 ಕೋಟಿ ಲಕ್ಷ ಲೀಟರನ್ನು ನಾವು ದಾಟಿದ್ದೇವೆ. ನಾವು ಈ 1 ಲಕ್ಷ ಕೋಟಿ ದಾಟಿದ್ದೇವೆ ಅಂತೇಳಿ ನಾವು ಹೆಮ್ಮೆ ಪಟ್ಕೊಳ್ಳೋದ್ರ ಜೊತೆಗೆ ನಾವು ರೈತರನ್ನ ಹೇಗೆ ಉಳಿಸ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕಾದಂಥ ಒಂದು ಸಂದರ್ಭ ಇದೆ. ಮುಖ್ಯ ನಾವು ರೈತರನ್ನೇ ಉಳಿಸ್ಕೋಬೇಕಾಗಿದೆ. ಉತ್ಪಾದನೆ ಮಾಡ್ತಾರೆ, ಉತ್ಪಾದನೆ ಮಾಡಿದವರಿಗೆ ನಾವು ಕರಾರುವಾಕ್ಕಾದಂಥ ಬೆಲೆ ಕೊಡಲೇಬೇಕಾಗುತ್ತೆ. ದಿನೇ ದಿನೇ ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ತಾ ಇದೆ.
ಇದು ಬಹಳ ದಿನಗಳಿಂದ ನಾವು ನಿರೀಕ್ಷೆ ಮಾಡಿ ಆಯೋಜನೆ ಮಾಡಬೇಕಂತ ಅಂದ್ಕೊಂಡಿದ್ದೆ. ಯಾಕಂದರೆ ರಾಜ್ಯದಲ್ಲಿ ಹೈನುಗಾರರಿಗೆ ಪ್ರೋತ್ಸಾಹವನ್ನು ನೀಡೋ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅವರಿಗೆ.
ಶ್ರೀ YC Nagendra, Chamarajanagar ಹಾಲು ಒಕ್ಕೂಟ, ಡಾಕ್ಟರ್ ಶ್ರೀ KP Sucharitha Shetty, Dakshina Kannada ಹಾಲು ಒಕ್ಕೂಟ, ಶ್ರೀ ಈರನಗೌಡ ಸಿದ್ದನಗೌಡ ಕರಿಗೌಡರು, ವಿಜಯಪುರ.